ಸೋನಿಯಾ ಗಾಂಧಿ ಕಿ ಜೈ ಬೋಲೋ ರಾಹುಲ್ ಗಾಂಧಿ ಕಿ ಎಲ್ರಿಗೂ ಹೊಟ್ಟೆ ಹಸ್ತದಂಗಿದೆ ಟೈಮ್ ಆಯ್ತು ನಾನು ಎರಡು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ ದಯವಿಟ್ಟು ಇವತ್ತು ಏನು ನಮ್ಮ ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮವನ್ನು ನಾವು ಏನು ಅನ್ಕೊಂಡಿದೀವಿ ನೀವು ಬಹಳಷ್ಟು ಸಲಿ ಓಟುಗಳನ್ನು ಹಾಕಿದರೆ ಈ ತಾಲೂಕಲ್ಲಿ ಅದು ಜಿಲ್ಲಾ ಪಂದ್ಯ ಆಗಿರ್ಬೋದು ತಾಲೂಕ್ ಪಂಚಾಯತಿ ಆಗಿರ್ಬೋದು ಪುರಸಭೆ ಆಗಿರ್ಬೋದು ನಗರಸಭೆ ಆಗಿರ್ಬೋದು ಅಥವಾ ಪಂಚಾಯತಿ ಆಗಿರ್ಬೋದು ಎಲ್ಲದಕ್ಕೂ ಓಟ್ ಹಾಕಿದೀರ ಬಹಳಷ್ಟು ನಾಯಕರನ್ನು ನೋಡಿದೀರ ನೀವು ಈ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಬಹಳಷ್ಟು ಕಷ್ಟಪಟ್ಟು ಪಕ್ಷವನ್ನು ಕಟ್ಟಿದ್ದಾರೆ ಅದೇ ರೀತಿ ದುಡಿದಿದ್ದಾರೆ ಮೂವತ್ತು ವರ್ಷ ನಲ್ವತ್ತು ವರ್ಷ ಅದೇ ರೀತಿ ಮಹಿಳಾ ಮಹಿಳೆಯರು ಕೂಡ ದುಡ್ದಿದ್ರೆ ನೀವು ಕೂಡ ನಿಮ್ಮನ್ನ ಗುರುತಿಸಿ ಇವತ್ತು ಒಂದು ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮವನ್ನ ಹಮ್ಮಿಕೊಂಡ ಎ ಪಕ್ಷ ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಪ್ರತಿ ಐದು ವರ್ಷಕ್ಕೊಮ್ಮೆ ಎಂ ಪಿ ಎಲೆಕ್ಷನ್ ಬರುತ್ತೆ ಎಂ ಎಲ್ ಎಲೆಕ್ಷನ್ ಬರುತ್ತೆ ಓಟ್ ಹಾಕ್ತಾ ಇರ್ತೀರ ಹತ್ತಾರು ಜನ ಕರ್ಕೊಂಡು ಓಟ್ ಹಾಕಿಸ್ತಾ ಇರ್ತೀರ ಆದ್ರೆ ನಿಮ್ಗೆ ಸಿಕ್ಕಿರ್ತಕ್ಕಂಥ ಆದ್ರೆ ಈ ಸರಿ ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥದ್ದು ಈಗ ನಮ್ಮ ತಮ್ಮ ನಮ್ಮ ವಾಸದವರು ಜನ ಹೇಳಿದ್ದಾರೆ ನಾನು ತಮ್ಮನ್ನು ಬೇಡ್ಕೊಳ್ಳೋದಿಷ್ಟೇ ಎಂಟು ವರ್ಷಗಳ ಹಿಂದೆ ಕೂಡ ಬಹಳಷ್ಟು ಶ್ರಮ ವಹಿಸಿ ಸೇವೆ ಮಾಡ್ತಿರ್ತಕ್ಕಂತ ನಮ್ಮ ಆಧಾರಣವನ್ನು ನೋಡ್ತಾ ಇದ್ದೀರಾ ನೀವು ಎಷ್ಟು ಖರ್ಚು ಅಚ್ಚುಕಟ್ಟಾಗಿ ಸೋತ್ರೂ ಕೂಡ ಪ್ರತಿ ವರ್ಷ ಕೂಡ ಯಾವುದೇ ಕಾರ್ಯಕ್ರಮ ಬಂದ್ರು ಹೆಣ್ಣು ಮಕ್ಕಳ ಕಾರ್ಯಕ್ರಮ ಬಿಡದೆ ಮಾಡ್ತಾ ಇರ್ತಕ್ಕಂತ ಕೆಲಸ ಮಾಡ್ತಾ ಇದಾರೆ ಅವರು ಇವತ್ತು ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳ ದಿನಾಚರಣೆಯನ್ನ ಒಂದು ಆಚರಣೆ ಕಾರ್ಯಕ್ರಮ ಇವತ್ತು ಅನ್ಕೊಂಡಿದ್ದಾರೆ ಅಂತಂದ್ರೆ ಅದು ಯಾರು ಮಾತ್ರ ಅನ್ಕೊಂಡಿದ್ದಾರೆ ನಮ್ಮ ಪಕ್ಷದವ್ರು ಮಾತ್ರ ನಿಮ್ಮ ಅವರು ಆಗಿರ್ಬೋದು ಜೆಡಿಎಸ್ ಆಗಿರೋದು ನಾನ್ ನೋಡಿರ್ತಕ್ಕಂಥ ದಿನಗಳಲ್ಲಿ ಇಷ್ಟು ವರ್ಷಗಳಲ್ಲಿ ಕೂಡ ಯಾವತ್ತೇ ಕೂಡ ಮಹಿಳಾ ದಿನಾಚರಣೆ ಕಾರ್ಯ ನಾನು ನೋಡಿಲ್ಲ ನೋಡೋದೇ ಇಲ್ಲ ಈ ಕಾರ್ಯಕ್ರಮ ಮುಂದೆ ಬರತಕ್ಕಂತ ದಿನಗಳಲ್ಲಿ ನಮ್ಮ ಆದಿನಾರಾಯಣ ನೇತೃತ್ವದಲ್ಲಿ ಬ್ಲಾಸ್ಟ್ ಕಾಂಗ್ರೆಸ್ ಅಧ್ಯಕ್ಷ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ನೀಲ್ಕಂಠ ನೇತೃತ್ವದಲ್ಲಿ ಎಲ್ಲಾ ವೇದಿಕೆ ಮೇಲೆ ಯುವ ನಾಯಕರು ನಮ್ಮ ವರಿಷ್ಠರು ಹಿರಿಯ ನಾಯಕರು ನಮ್ಮ ಮಹಿಳಾ ನಾಯಕರು ಕೂಡ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅವ್ರಿಗೆ ನೀವೆಲ್ಲ ಆಶೀರ್ವಾದ ಕೊಡಬೇಕು ಯಾವ ರೀತಿ ಆಶೀರ್ವಾದ ಕೊಡಬೇಕಂತ ಹೇಳಿದ್ರೆ ಏನು ಅಧಿಕಾರ ಇಲ್ಲದೆ ಆದ್ರೆ ನಾನು ಅವರು ಇದು ಇಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲ ಸೇರಿ ಒಂದ್ ಅಧಿಕಾರ ಕೊಡೋಣ ಒಂದ್ಸರಿ ಬಹಳಷ್ಟು ಜನಕ್ಕೆ ನೀವು ಕೊಟ್ಟಿದ್ದೀರಾ ಅಧಿಕಾರ ಶಾಸಕರನ್ನು ಮಾಡಿದೀರ ಅವ್ರು ಏನ್ ಹೇಳಿದ್ ಕಷ್ಟ ಪಡ್ತಾ ಇದ್ದಾರೆ ದಯವಿಟ್ಟು ನಮ್ಮ ಅಕ್ಕಂದ್ರು ತಾಯಿಯಂದ್ರು ದಯವಿಟ್ಟು ಎಲ್ಲಾರು ಕೂಡ ಒಂದು ಕೈ ಇನ್ನು ಮೂರು ವರ್ಷ ಇದೆ ಚುನಾವಣೆಗೆ ಈಗ್ಲೇ ಸೇವೆ ಮಾಡ್ತಾರೆ ಎಂಟು ವರ್ಷದ ಸತತ ಮಾಡ್ತಾನೆ ಇದ್ದಾರೆ ಅದನ್ನ ತಾವೆಲ್ಲರೂ ಕೂಡ ಕೈ ಜೋಡಿಸಿ ಬರ್ತಕ್ಕಂಥ ಮೂರು ವರ್ಷಗಳ ನಮ್ಮ ಚುನಾವಣೆ ವಿಧಾನಸಭಾ ಚುನಾವಣೆ ಏನು ಬರುತ್ತೆ ಚೂರ ತಾಲೂಕಿನ ಎಲ್ಲಾ ಮಹಿಳಾ ವೀರ ಮಹಿಳೆಯರು ನಮ್ಮ ವೀರ ಮಹಿಳಾ ನಾಯಕರು ಕೂಡ ಎಲ್ಲರೂ ಸೇರಿ ಅವರನ್ನು ಉತ್ತಂಗಕ್ಕೆ ಏರಿಸಿ ಅವರನ್ನ ಎಮ್ ಎಲ್ ಎ ನೋಡದೆ ನಮ್ಮ ಕನಸು ಇದನ್ನ ನಾವು ಮಾಡ್ತೀವಿ ಅಂತ ಹೇಳಿ ನಾನು ಈಗ ಸಂಬಂಧದಲ್ಲಿ ಮಾತಾಡೋಕೆ ಇಷ್ಟಪಡ್ತೀನಿ ಜೈ ಭೀಮ್ ಜೈ ಕಾಂಗ್ರೆಸ್ うん。